ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿ ಮನೋಜ್ ಹತ್ರ ಹೇಳ್ತಾನೆ, 30 ಲಕ್ಷ ಇಟ್ಕೊಂಡು ನಾವೇನಾದರೂ ಬಿಸ್ನೆಸ್ ಮಾಡೋಣ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಬಿಸ್ನೆಸ್ ಮಾಡೋದಕ್ಕೆ ಈ ದುಡ್ಡು ಸಾಕಾಗುತ್ತಾ ಅಂತ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, 30 ಲಕ್ಷದಲ್ಲಿ ಏನು ಬಿಸ್ನೆಸ್ ಮಾಡೋದಕ್ಕಾಗುತ್ತೋ ಅದನ್ನೇ ಮಾಡೋಣ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಸರಿ ರೋಹಿಣಿ, ನೀನು ಹೇಳ್ದಂಗೆ ಆಯಿತು, ಆದರೆ ಮನೇಲಿ ಏನಾದರೂ ಕೇಳಿದರೆ ಏನು ಹೇಳೋಣ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಈ ದುಡ್ಡನ್ನು ನಮಗೆ ಛಾಯಾ ಕೊಟ್ಟಿದ್ದು ಅಂತ ಹೇಳೋದು ಬೇಡ ಅಂತ ರೋಹಿಣಿ ಹೇಳಿದಾಗ ಮನೋಜ್ ಹೇಳ್ತಾನೆ, ಮತ್ತೇನು ಹೇಳೋದು ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅದನ್ನೆಲ್ಲ ನಾನು ಹೇಗೆ ಅಂತ ಮ್ಯಾನೇಜ್ ಮಾಡ್ತೀನಿ, ಮೊದಲು ಮನೆಗೆ ಹೋಗೋಣ, ಮನೆಗೆ ಹೋಗೋದಕ್ಕಿಂತ ಮುಂಚೆ ಎಲ್ರಿಗೂ ಹೊಸ ಬಟ್ಟೆ ತಗೊಂಡು ಹೋಗೋಣ ಅಂತ ಹೇಳಿದಾಗ ಎಲ್ರಿಗೂ ಹೊಸ ಬಟ್ಟೆ ತಗೊಂಡು ಹೋಗ್ತಾಳೆ ರೋಹಿಣಿ. ಹೋಗಿ ಅತ್ತೆ ನಮ್ಮಪ್ಪ 27 ಲಕ್ಷ ನಮ್ಗೆ ಕಳಿಸಿದ್ರು ಅಂತ ಹೇಳಿದಾಗ ಶಾಂತಿಗಂತೂ ಆಕಾಶನೇ ಸಿಕ್ಕದಷ್ಟು ಖುಷಿಯಾಗತ್ತೆ. ನೋಡ್ದ್ಯಾ ನಮ್ಮ ಬೀಗರು ಎಷ್ಟು ಒಳ್ಳೆಯವರು ಅಂತ, ನಮ್ಮ ಬೀಗರು ಹೊರಗಡೆ ಬಂದರೆ ಸಾಕು, ನೋಡ್ದ್ಯಾ ರೋಹಿಣಿ ನೀ ವ್ರತ ಮಾಡಿರೋದಕ್ಕೆ ಇದು ನಿನಗೆ ಸಿಕ್ಕ ಪ್ರತಿಫಲ ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ಹೌದತ್ತೆ ನೀವು ವ್ರತ ಮಾಡಿ ಅಂತ ಹೇಳಿದಾಗ ನಾನು ತುಂಬ ಸಿಟ್ಟು ಮಾಡ್ಕೊಂಡಿದ್ದೆ, ಆದರೆ ನನಗೀಗ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏನು ಪೌಡ್ರಮ್ಮ ನಿಮ್ಮ ಅಪ್ಪ ಕಳ್ಸಿದ್ರಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಹೌದು ನಮ್ಮಪ್ಪನೇ ಕಳಿಸಿರೋದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನಿಮ್ಮಪ್ಪ ಜೈಲಲ್ಲಿದ್ದರು ತಾನೇ, ಅವ್ರು ಹೇಗೆ ನಿಮ್ಗೆ ದುಡ್ಡು ಕಳಿಸ್ತಾರೆ ಅಂತ ಕೇಳ್ತಾನೆ. ಆಗ ರೋಹಿಣಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಮನೋಜ್ ಹೇಳ್ತಾನೆ, ಅವ್ರ ಅಪ್ಪ ಅಲ್ಲ, ಅವ್ರ ಮಾವ ಕಳಿಸಿರೋದು, ಅಪ್ಪ ಜೈಲಿಗೆ ಹೋಗಿದ್ದಿರೋದಕ್ಕಿಂತ ಮುಂಚೆ ಮಾವನ ಹತ್ರ ರೋಹಿಣಿ ಕೊಡು ಅಂತ ಕೊಟ್ಟು ಹೋಗಿದ್ರು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏ ಮೀನಾ, ನಿನ್ನ ಗಂಡನ ಹತ್ರ ಸ್ವಲ್ಪ ಬಾಯಿ ಮುಚ್ಕೊಂಡಿರೋದಕ್ಕೆ ಹೇಳು, ಎಲ್ಲವೂ ಅಧಿಕ ಪ್ರಸಂಗ ಅವನಿಗೆ ಯಾಕೆ ಅಂತ ಹೇಳಿದಾಗ ಸೂರ್ಯ ಸುಮ್ಮನಾಗ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಅಲ್ಲಮ್ಮ ರೋಹಿಣಿ, ನಿಮ್ಮಪ್ಪ ಜೈಲಲ್ಲಿದ್ದಾರೆ ಅಂತ ಹೇಳಿದ್ಯಾ ತಾನೇ, ನಿಮ್ಮಪ್ಪ ಏನು ರಿಲೀಸ್ ಆಗಿಬಿಟ್ರಾ ಅಂತ ಕೇಳ್ತಾರೆ ರಂಗನಾಥ್. ಆಗ ಶಾಂತಿ ಹೇಳ್ತಾಳೆ, ಹೌದಮ್ಮ ನಿಮ್ಮಪ್ಪ ಹೇಗೆ ದುಡ್ಡು ಕೊಟ್ಟರು ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅಪ್ಪ ಜೈಲಿಗೆ ಹೋಗೋದಕ್ಕಿಂತ ಮುಂಚೆ ನನಗೆ ದುಡ್ಡು ಬೇಕು ಅಂತ ಸಪ್ರೇಟಾಗಿ ತೆಗೆದಿಟ್ಟಿದ್ರಂತೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಈ ಪೌಂಡ್ರಮ್ಮನ ಮಾತು ತುಂಬಾ ನಂಬೋದಿಕ್ಕಾಗೋದಿಲ್ಲ, ಹಾಗಾದರೆ ಅವ್ರಿಗೆ ಜೈಲಿಗೆ ಹೋಗ್ತೀನಿ ಅಂತ ಮೊದಲೇ ಗೊತ್ತಿರಬಹುದಾ ಅಂತ ಸೂರ್ಯ ಕಿಂಡಲ್ ಮಾಡ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಸೂರ್ಯ ಅವರು ಗುಡ್ ಕ್ವಶನ್ನೇ ಕೇಳ್ತಿದ್ದಾರೆ, ಅವ್ರು ಕೇಳ್ತಿರೋದು ಸರಿ ಇದೆ ಅಂತ ಹೇಳಿದಾಗ ಸೂರ್ಯ ಶ್ರುತಿ thank you ಅಂತ ಹೇಳ್ತಾನೆ. ಆಗ ರವಿ ಕೇಳ್ತಾನೆ, ಏನು ಹೇಳ್ತಿದ್ದೀರಾ ಅತ್ತಿಗೆ, ಇದೆಲ್ಲ ಹೇಗೆ ಬಂತು ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಯಾಕೆ ನಮ್ಮನ್ನು ಎಲ್ಲರೂ ಕ್ವಶನ್ ಮಾಡ್ತಿದ್ದೀರಾ ಅಂತ ಕೇಳಿದಾಗ ರವಿ ಹೇಳ್ತಾನೆ, ಮತ್ತೇನು ಮಾಡೋದು, ನೀವು ಕ್ವಶನ್ ಮಾಡೋ ಥರನೇ ಆಡ್ತಿದ್ದೀರಾ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಹೇಗೂ ಅಪ್ಪನ ದುಡ್ಡು ಅಪ್ಪನಿಗೆ ವಾಪಸ್ ಬಂತು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅಪ್ಪನ ದುಡ್ಡ, ಏನು ಅಪ್ಪನ ದುಡ್ಡು, ಇದು ರೋಹಿಣಿ ಅಪ್ಪನ ದುಡ್ಡು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ರೋಹಿಣಿ ಅಪ್ಪನ ದುಡ್ಡೇ ಇರಬಹುದು, ಆದರೆ ನೀವು ನಮ್ಮ ಅಪ್ಪನಿಗೆ 27 ಲಕ್ಷ ದುಡ್ಡು ಕೊಡಬೇಕಲ್ವಾ, ಅದನ್ನು ಕೊಡ್ತೀನಿ ಅಂತ ನೀನು ರೋಹಿಣಿ ತಲೆ ಮೇಲೆ ಆಣೆ ಮಾಡಿ ಹೇಳಿದ್ಯಾ. ಈಗ ಹೇಗೋ 15 ಲಕ್ಷ ದುಡ್ಡು ಬಂದಿದೆ, ಅದನ್ನು ಅಪ್ಪನಿಗೆ ಕೊಟ್ಬಿಡು, ಮಿಕ್ಕಿದ ದುಡ್ಡನ್ನು ಇನ್ನೊಂದು 15 ಲಕ್ಷ ಹಾಕ್ತಾರೆ ಅಂತ ಹೇಳ್ತೀಯಲ್ಲ ರೋಹಿಣಿ ತಂದೆ, ಅವ್ರು ಹಾಕಿದ ಮೇಲೆ ಅಪ್ಪನಿಗೆ ಕೊಡು ಅಂತ ಹೇಳ್ತಾನೆ ಸೂರ್ಯ. ಅದನ್ನು ಕೇಳಿ ರೋಹಿಣಿ ಮತ್ತು ಮನೋಜನ್ಗೆ ಶಾಕ್ ಆಗುತ್ತೆ. ಆಗ ರವಿ ಹೇಳ್ತಾನೆ, ಸೂರ್ಯ ನೀನು ಹೇಳ್ತಾ ಇರೋದು ಸರಿ, ಅಪ್ಪನ ದುಡ್ಡು ಇವರು ಹಾಳು ಮಾಡಿದ್ದಾರೆ, ಇವರೀಗ ಅಪ್ಪನ ದುಡ್ಡು ಕೊಡಲೇಬೇಕು ಅಂತ ರವಿ ಸಹ ಸೂರ್ಯನ ಸಪೋರ್ಟಾಗಿ ನಿಲ್ತಾನೆ. ಅದನ್ನೆಲ್ಲ ಕೇಳಿ ರೋಹಿಣಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಅಯ್ಯೋ ದೇವ್ರೆ, ಇವರಿಂದ ಹೇಗಾದರೂ ಮಾಡಿ ಈ ದುಡ್ಡಿನ ವಿಷಯ ತೆಗಿಬಾರ್ದು ಅಂದ್ಕೊಂಡ್ರೆ ಈ ಸೂರ್ಯ ನಮ್ಮ ಬುಡಕ್ಕೆ ಮತ್ತೂ ಬಂದುಬಿಟ್ನಲ್ಲ, ಈ ದುಡ್ಡು ಅವ್ರ ಕೈಗೆ ಸೇರೋ ಹಾಗೆ ಮಾಡಿಬಿಟ್ನಲ್ಲ ಅಂತ ರೋಹಿಣಿ ತುಂಬಾ ಟೆನ್ಷನ್ ಮಾಡ್ಕೊಳ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.